ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮೊಟ್ಟ ಮೊದಲನೇದಾಗಿ ತಮ್ಮ ಬಳಿ ಕ್ಷಮೆಯನ್ನು ಯಾಚಿಸ್ತೇನೆ. ಶುಕ್ರವಾರದ ಬೆಳಗಿನ ಸಂಚಿಕೆ ಎಂಟು ಗಂಟೆಗೆ ಬಿತ್ತರಗೊಳ್ಳಬೇಕಾಗಿದ್ದು ಸುಮಾರು ಎರಡು ಗಂಟೆ ತಡ ಆಯಿತು, ಹತ್ತು ಗಂಟೆಗೆ ಬಿತ್ತರಗೊಂಡಿತು. ಅಷ್ಟರಲ್ಲಿ ಎಷ್ಟೊಂದು ದೂರವಾಣಿಯ ಕರೆಗಳು, ಎಷ್ಟೊಂದು ವಾಟ್ಸಪ್ ಮೆಸೇಜ್ಗಳು, ಎಷ್ಟೊಂದು ಕಳವಳ, ಎಷ್ಟೊಂದು ಜನರ ಕಾಳಜಿ, ಯಾಕೆ ಸಂಚಿಕೆ ಬಂದಿಲ್ಲ, ಯಾಕೆ ಸಂಚಿಕೆ ಬಂದಿಲ್ಲ ಅಂತ. ನನಗೆ ಈ ರೀತಿಯ ಕರೆಗಳು, ಮೆಸೇಜ್ಗಳನ್ನು ನೋಡಿದಾಗ ತುಂಬ ಅಪರಾಧಿ ಭಾವ ಕಾಡಲಿಕ್ಕೆ ಶುರು ಮಾಡ್ತದೆ. ಇಲ್ಲಿವರೆಗೂ ಆದಷ್ಟು ಸಮಯಕ್ಕೆ ಸರಿಯಾಗಿ, ನಿಖರವಾದ ಸಮಯಕ್ಕೆ ಶಿಸ್ತು ಪ ಶಿಸ್ತಿನಿಂದ ಬೆಳಗ್ಗೆ ಎಂಟು, ಮಧ್ಯಾಹ್ನ ಹನ್ನೆರಡು, ಮಧ್ಯಾಹ್ನ ಎರಡು, ಸಂಜೆ ಏಳು ಗಂಟೆಗೆ ದಿನಕ್ಕೆ ನಾಲ್ಕು ಸಂಚಿಕೆಗಳನ್ನು ಸಮಯಕ್ಕೆ ಸರಿಯಾಗಿ ಬಿತ್ತರಗೊಳಿಸುವ ಇನ್ನಿಲ್ಲದ ಹಾಗೆ ಪ್ರಯತ್ನವನ್ನು ಮಾಡ್ತಾ ಇರ್ತೀವಿ. ಅವ್ಯಾಹತವಾಗಿ ನಡೆಯುವಂಥ ಕೆಲಸ. ನಾನು ಕೇವಲ ಮಾತನಾಡುವ ಕೆಲಸವನ್ನು ಮಾತ್ರ ಮಾಡುವಂಥದ್ದು. ಬ್ಯಾಕೆಂಡ್ನಲ್ಲಿ, ಹಿನ್ನೆಲೆಯಲ್ಲಿ ತುಂಬ ಜನ ಕೆಲಸ ಮಾಡ್ತಿರ್ತಾರೆ. ಅವರು ಎಡಿಟ್ ಮಾಡ್ತಾರೆ, ಪ್ರಾಸಂಗಿಕವಾದ ಫೋಟೋಗಳನ್ನು ಹೆಕ್ಕಿ ತೆಗಿಬೇಕು, ಅದನ್ನು ದಾಖಲಿಸಬೇಕು, ಯಾವ್ಯಾವ ಸಂದರ್ಭದಲ್ಲಿ ಅದನ್ನು ಜೋಡಿಸ್ಬೇಕು ಅಂತ, ಯಾವ ಸಂಚಿಕೆ ಯಾವಾಗ ಹೋಗಬೇಕು ಅನ್ನುವಂಥ ಒಂದು ಶೆಡ್ಯೂಲನ್ನು ಕೊಟ್ಟಿರ್ತೀವಿ. ಬೆಳಗ್ಗೆ ಯಾವ್ದು ಹೋಗಬೇಕು, ಮಧ್ಯಾಹ್ನ ಯಾವ್ದು ಹೋಗಬೇಕು, ಅದ್ರ ಮಧ್ಯೆ ಇದ್ದಕ್ಕಿದ್ದ ಹಾಗೆ ಯಾವುದೋ ಒಂದು ದೊಡ್ಡದಾದಂಥ ಸನ್ನಿವೇಶ ಸೃಷ್ಟಿಯಾದಂಥ ಸಂದರ್ಭದಲ್ಲಿ, ಏನಾದರೂ ಘಟನೆಗಳು ಸಂಭವಿಸಿದ ಸಂಭವಿಸಿದ ಸಂದರ್ಭದಲ್ಲಿ ಇಡೀ ವ್ಯವಸ್ಥೆಯನ್ನು ಹಿಂತಿರುಗು ಮುರುಗು ಮಾಡಬೇಕಾದಂಥದ್ದಾಗತ್ತೆ. ಹೀಗಾಗಿ ಸ್ವಲ್ಪ ವ್ಯತ್ಯಾಸ ಆಗಿರುತ್ತೆ. ದಯವಿಟ್ಟು ತಾವು ಹೊಟ್ಟೆಗೆ ಹಾಕ್ಕೋಬೇಕು, ತಪ್ಪುಗಳಾಗ್ತಾವೆ ನಮ್ಮಿಂದ ಈ ರೀತಿ ಕೆಲವೊಂದು ಸಲ. ಆದಷ್ಟು ನಿಖರವಾದ ಸಮಯಕ್ಕೆ ಕೊಡುವಂಥ ಪ್ರಯತ್ನವನ್ನು ಮಾಡ್ತೀನಿ. ನಾನು ಯಾವುದೇ ಊರಲ್ಲಿರಲಿ, ಯಾವುದೇ ದೇಶಕ್ಕೆ ಹೋಗಿರಲಿ, ತಮ್ಮ ಜೊತೆ ಅನುಸಂಧಾನವನ್ನು ನಿಲ್ಲಿಸುವಂಥ ಕೆಲಸ ಎಂದು ಮಾಡಿಲ್ಲ, ನಾನು ಮಾಡೋದೂ ಇಲ್ಲ. ಯಾಕೆಂದರೆ ಅದೊಂದೇ ನನಗಿರುವಂಥ ಬದುಕಿನಲ್ಲಿ ಸ್ಫೂರ್ತಿಯ ಸೆಲೆ. ಇದು ಇತರರಿಗಾಗಿ ನಾನು ಮಾಡೋದಂತ ನಾನು ಯಾವತ್ತೂ ಪರಿಭಾವಿಸಿಲ್ಲ. ನನ್ನ ತೃಪ್ತಿಗೆ, ನನ್ನ ಸಾರ್ಥಕ್ಯಕ್ಕೆ, ನನಗೆ ದೇವರು ಕೊಟ್ಟಿರುವಂಥ ಅಲ್ಪಶಕ್ತಿಯನ್ನು ಬಿತ್ತರಗೊಳಿಸ್ಲಿಕ್ಕೆ ಇರುವಂಥ, ಅಭಿವ್ಯಕ್ತಿಗೊಳಿಸ್ಲಿಕ್ಕೆ ಇರುವಂಥ ವೇದಿಕೆ ಅಂತ ಇದನ್ನು ಪರಿಭಾವಿಸಿರುವಂಥದ್ದು. ತಡವಾಗಿದ್ದಕ್ಕೆ ಕ್ಷಮೆ ಇರಲಿ, ಭಾಳ ತುಂಬ ಹೊತ್ತು ಕೊರೆಯಲಾರೆ, ವಿಷಯಕ್ಕೆ ಬಂದ್ಬಿಡ್ತೇನೆ. ಅರವಿಂದ್ ಕೇಜ್ರಿವಾಲ್ ಅರವಿಂದ್ ಕೇಜ್ರಿವಾಲ್ ಅವರು ಶೀಶ್ ಮಹಲ್ನಿಂದ ತಿಹಾರ್ ಜೈಲಿನ ದಾರಿಯಲ್ಲಿದ್ದಾರೆ. ಈಗಾಗಲೇ ಅದರ ಕುರಿತಾಗಿ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಈ ಮನುಷ್ಯ ಕೇವಲ ಭ್ರಷ್ಟ ಮಾತ್ರ ಅಲ್ಲ, ಈತ ಧರ್ಮದ ಭ್ರಷ್ಟ, ಧರ್ಮದ್ರೋಹಿ ಅನ್ನುವುದನ್ನು ಇವತ್ತಿನ ದಿವಸ ತಮ್ಮೆದುರಿಗೆ ಸಾಬೀತುಪಡಿಸ್ತಾ ಇದ್ದೇನೆ. ಇದನ್ನು ನಾನು ಹೇಳ್ತಾ ಇಲ್ಲ, ದಿಲ್ಲಿಯ ಹೈಕೋರ್ಟು ಆ ರೀತಿಯದಾದಂಥ ಅಬ್ಸರ್ವೇಷನ್ ಅನ್ನು ಮಾಡಿದೆ, ಆ ರೀತಿಯದಾದಂಥ ತೀರ್ಪಿಗೆ ಈಗ ನೋಟಿಸನ್ನು ಕೊಟ್ಟಿದೆ. ನೋಡಿ, ಒಬ್ಬ ಮನುಷ್ಯ ನೀಚಾತಿ ನೀಚ ಕೆಲಸಗಳನ್ನು ನಿಕೃಷ್ಟವಾಗಿ ಮಾ ರಾಜಕಾರಣ ಮಾಡುವುದನ್ನು ಹೇಗೆ ಮಾಡ್ತಾರೆ ಅನ್ನೋದಕ್ಕೆ ಅರವಿಂದ್ ಕೇಜ್ರಿವಾಲ್ಗಿಂತ ಜ್ವಲಂತ ನಿದರ್ಶನ ಇನ್ನೊಬ್ಬರು ಇರ್ಲಿಕ್ಕೆ ಸಾಧ್ಯವೇ ಇಲ್ಲ.
ಈತ ತನಗೆ ತಾನು ಪ್ರಾಮಾಣಿಕ ಅಂತ ಎಲ್ಲರೆದುರಿಗೆ ಡಾಣ ಡಂಗುರ ಬಾರಿಸಿದ್ರು. ಈತ ತನ್ನ ಸರ್ಕಾರದ ಅವಧಿಯಲ್ಲಿ ಮಾಡಿರುವಂಥ ಕೆಲಸಗಳಿದಾವಲ್ಲ, ಆ ಕೆಲಸಗಳನ್ನು ನೋಡಿದರೆ ಈ ಮನುಷ್ಯ ಸಮಾಜಕ್ಕೆ ಎಂಥ ದೊಡ್ಡದಾದಂಥ ಕಂದರವನ್ನು ಉಂಟು ಮಾಡುವಂಥ, ಸಮಾಜಕ್ಕೆ ಎಂಥ ದೊಡ್ಡದಾದಂಥ ಘನಘೋರವಾದಂಥ ಅಪರಾಧ ಮಾಡುವಂಥ ಕೆಲಸವನ್ನು ಈತ ಮಾಡ್ತಾ ಇದ್ದಾನೆ ಅಂತ ನಿಮ್ಮ ಕಣ್ಣಾರೆ ಕಾಣುತ್ತೆ. ಏನು ವಿಷಯ? ವಿಷಯ ಬಹಳ ಮುಖ್ಯವಾದಂಥದ್ದು. ಏನು? ಸರ್ಕಾರಿ ಖಜಾನೆಯಲ್ಲಿರುವಂಥ ದುಡ್ಡುಗಳನ್ನು ಮೌಲ್ವಿಗಳಿಗೆ, ಮೊಹಿಸಿಮ್ಗಳಿಗೆ ಹಂಚ್ತಾ ಇದ್ದಂಥದ್ದು. ಇದಕ್ಕೆ ಹೈಕೋರ್ಟಿಗೆ ತಪರಾಕಿ ಹಾಕಿದೆ. ಏನು ವಿಷಯ ಅಂತ ಹೇಳ್ತೀನಿ ಕೇಳಿ. ದಿಲ್ಲಿಯ ವಕ್ಫ್ ಬೋರ್ಡಿನ ಅಂಡರ್ನಲ್ಲಿ ಸುಮಾರು ಒಂದು ನೂರ ಎಂಬತ್ತೈದು ಮಸೀದಿಗಳು ಬರ್ತವೆ. ಒಂದು ನೂರ ಎಂಬತ್ತೈದು. ಅದರಲ್ಲಿ ಎರಡು ನೂರ ಐವತ್ತೈದು ಇಮಾಮ್ಗಳಿದ್ದಾರೆ, ಮುಯಿಸಿಮ್ಗಳಿದ್ದಾರೆ. ಈ ಎರಡು ನೂರ ಐವತ್ತೈದು ಇಮಾಮ್ ಮುಯಿಸಿಮ್ಗಳಿಗೆ, ಇಮಾಮ್ಗಳಿಗೆ ತಿಂಗಳಿಗೆ ಹದಿನೆಂಟು ಸಾವಿರ ರೂಪಾಯಿ ಸಂಬಳ, ತಿಂಗಳಿಗೆ ಹದಿನೆಂಟು ಸಾವಿರ ಸಂಬಳ. ಇನ್ನು ಮುಯಿಸಿಮ್ ಇದಾರಲ್ಲ, ಇವರಿಗೆ ಹದಿನಾಲ್ಕು ಸಾವಿರ ರೂಪಾಯಿ ಸಂಬಳ. ಇದು ಕೇವಲ ಹಾಗಾದರೆ ಎರಡು ನೂರ ಐವತ್ತೈದು ಜನಕ್ಕೆ ಸೀಮಿತವಾ? ಅಲ್ಲ. ವಕ್ಫ್ ಬೋರ್ಡ್ ಅಂಡರ್ನಲ್ಲಿ ಬರುವಂಥ ಎರಡು ನೂರ ಐವತ್ತೈದು ಅಲ್ಲದೆ ವಕ್ಫ್ ಬೋರ್ಡ್ ಅಂಡರ್ನಲ್ಲಿ ಬರಲಾರ್ದಂಥ ದಿಲ್ಲಿಯಲ್ಲಿರುವಂಥ ಎಲ್ಲ ಮಸೀದಿಗಳು ಯಾವಿದಾವಲ್ಲ, ಆ ಮಸೀದಿಯಲ್ಲಿರುವಂಥ ಇಮಾಮ್ಗಳಿಗೆ ತಿಂಗಳಿಗೆ ಹದಿನಾಲ್ಕು ಸಾವಿರ ರೂಪಾಯಿ, ಮುಯಿಸಿಮ್ಗಳಿಗೆ ತಿಂಗಳಿಗೆ ಹನ್ನೆರಡು ಸಾವಿರ ರೂಪಾಯಿ. ಈ ರೀತಿಯಾದಾಗಿ ಕೋಟಿ ಕೋಟಿ ರೂಪಾಯಿಗಳನ್ನ ಪ್ರತಿ ತಿಂಗಳು ಸಂಬಳದ ರೂಪದಲ್ಲಿ, ಗೌರವಧನದ ರೂಪದಲ್ಲಿ, ಸಂಭಾವನೆ ರೂಪದಲ್ಲಿ ದಿಲ್ಲಿ ಸರ್ಕಾರದ ನಮ್ಮಂಥ ಕರದಾತರ ದುಡ್ಡನ್ನು ಹಂಚುತ್ತಾ ಇದ್ರು ಈ ಅರವಿಂದ್ ಕೇಜ್ರಿವಾಲ್ ಅವರು. ನೋಡಿ, ಎಂಥ ದೊಡ್ಡದಾದಂಥ ಘನಘೋರ ಅಪರಾಧ, ಧರ್ಮ ಧರ್ಮಭ್ರಷ್ಟ ಈತ, ಧರ್ಮದ್ರೋಹಿ, ಹಿಂದೂ ಧರ್ಮದ ವಿರುದ್ಧವಾಗಿ. ಕೋರ್ಟ್ ಕೇಳತ್ತೆ, ಸರ್ಕಾರಿ ದುಡ್ಡನ್ನು ತೆಗೆದುಕೊಂಡು ಹೋಗಿ ಇಮಾಮ್ ಮೌಲ್ವಿಗಳಿಗೆ ಕೊಡ್ತೀಯಲ್ಲ, ಗುರುದ್ವಾರದಲ್ಲಿರುವಂಥ ಗ್ರಂಥಿಗಳಿಗೆ ಯಾಕೆ ಕೊಡಲ್ಲ, ದೇವಸ್ಥಾನದಲ್ಲಿರುವಂಥ ಅರ್ಚಕರಿ ಪುರೋಹಿತರಿಗೆ ಯಾಕೆ ಕೊಡಲ್ಲ, ಕೇವಲ ಮತ್ತು ಕೇವಲ ಮುಸಲ್ಮಾನರಿಗೆ ನೀವು ಕೊಡ್ತಾ ಇದೀಯಾ ಅಂತಂದರೆ ನೀನು ಸಂವಿಧಾನದ ವಿರುದ್ಧವಾದಂಥ ಕೆಲಸ ಮಾಡ್ತಾ ಇದೀಯಾ, ಸೆಕ್ಯುಲರ್ ಫ್ಯಾಬ್ರಿಕ್ಕಿಗೆ ಕಂದರವನ್ನುಂಟು ಮಾಡುವಂಥ ಕೆಲಸವನ್ನು ನೀವು ಮಾಡ್ತಾ ಇದೀಯ ಸರ್ಕಾರ ನಿಮ್ಮದು ಅಂತ ದಿಲ್ಲಿಯಲ್ಲಿರುವಂಥ ಆಮ್ ಆದ್ಮಿ ಪಕ್ಷದ ಸರ್ಕಾರದ ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ ನೋಟಿಸನ್ನು ಜಾರಿ ಮಾಡಿದೆ. ಒಂದು ಪಿ ಐ ಎಲ್ ಹಿನ್ನೆಲೆಯಲ್ಲಿ ದಿಲ್ಲಿ ಹೈಕೋರ್ಟ್ನಲ್ಲಿ ನಡೆದಂಥ ವಿಚಾರಣೆ ಇದು. ಕೋರ್ಟ್ ಅಷ್ಟೇ ಹೇಳೋದಿಲ್ಲ, ಇದೇ ರೀತಿಯಾದಂಥ ವಿದ್ಯಮಾನ ಪಶ್ಚಿಮ ಬಂಗಾಳದಲ್ಲಿ ನಡೀತಾ ಇತ್ತು. ಪ್ರತಿ ತಿಂಗಳು ಹತ್ತು ಕೋಟಿ ರೂಪಾಯಿ ಈ ರೀತಿ ಮೌಲ್ವಿಗಳಿಗೆ, ಮೌಲಾನಾಗಳಿಗೆ ಸಂಬಳವನ್ನು ಕೊಡ್ತಾ ಇತ್ತು ಕರದಾತರ ದುಡ್ಡನ್ನು. ಕೇವಲ ಅಲ್ಪಸಂಖ್ಯಾತರು ಅಂದ್ರೆ ಮುಸಲ್ಮಾನರು ಮಾತ್ರ ಅಲ್ಲ, ಈ ದೇಶದಲ್ಲಿರುವಂಥ ಬೌದ್ಧರು, ಸಿಖ್ಖರು, ಪಾರ್ಸಿಗಳು, ಜೈನರು ಇವರೆಲ್ಲ ಇದ್ದಾರೆ. ಅವರಿಗೆಲ್ಲ ಕೊಡಲಾರದೆ ಕೇವಲ ಮುಸಲ್ಮಾನರಿಗೆ ಮಾತ್ರ ಸೀಮಿತವಾಗಿ ನೀವು ಕೊಡ್ತಾ ಇರೋದು ಇದು ಸೆಕ್ಯುಲರ್ ಫ್ಯಾಬ್ರಿಕ್ಗೆ ತೊಂದರೆಯನ್ನು ಉಂಟು ಮಾಡೋದು ಅಂತ ಅಲ್ಲಿ ರದ್ದು ಮಾಡಲಾಗಿದೆ ಪಶ್ಚಿಮ ಬಂಗಾಳದಲ್ಲಿ ಈಗಾಗಲೇ. ನೀವು ಇಲ್ಲಿ ದಿಲ್ಲಿಯಲ್ಲಿ ಇದನ್ನು ಮುಂದುವರ್ಸ್ಕೊಂಡು ಹೋಗ್ತೀರಿ, ಇದನ್ನು ಮಾಡುವ ಹಾಗಿಲ್ಲ ಅಂತ ಹೇಳಿದೆ. ಈಗಾಗಲೇ ನೋಟಿಸನ್ನು ಕೂಡ ಜಾರಿ ಮಾಡಿದೆ. ನೋಡಿ, ಅರವಿಂದ್ ಕೇಜ್ರಿವಾಲ್ ಪರವಾಗಿ ಮಾತನಾಡೋರು ಯಾರು ಯಾರಿದ್ದೀರಲ್ಲ, ದಯವಿಟ್ಟು ಇದನ್ನು ಒಂದ್ಸಲ ನೀವು ಗಮನಿಸಬೇಕು.
ಯಾಕೆ ಗಮನಿಸಬೇಕು ಅಂತಂದರೆ, ಮುಸಲ್ಮಾನರ ವಿರುದ್ಧ ದ್ವೇಷ ಅನ್ನುವಂಥ ಕಾರಣಕ್ಕಲ್ಲ, ಈ ದೇಶದಲ್ಲಿರುವ ಎಲ್ಲರೂ ಸಮಾನರು ಅನ್ನುವಂಥ ಮನಸ್ಥಿತಿ ಇರಲಾರ್ದಂಥ ಒಬ್ಬ ರೋಗಿಷ್ಠ ಮನಸ್ಥಿತಿ ಇರುವಂಥ ವ್ಯಕ್ತಿ ಅರವಿಂದ್ ಕೇಜ್ರಿವಾಲ್. ಈತ ಮಾಡಿದಂಥ ಒಂದು ವಿಷಯವನ್ನು ಇವತ್ತು ನಾನು ನಿಮ್ಗೆ ಹೇಳಿದ್ದೀನಿ. ಇಂಥವು ಸಾವಿರ ವಿಷಯಗಳು ನಮ್ಮ ಬಳಿ ಇದ್ದಾವೆ. ಈತ ಮುಖೇಶ್ ಅಂಬಾನಿ ಮನೆ ಮೇಲೆ ಕಣ್ಣು ಹಾಕಿದ್ರು, ಮುಂಬೈನಲ್ಲಿರೋ ಮುಖೇಶ್ ಅಂಬಾನಿ ಮನೆ ಮೇಲೆ. ಏನಂತ ಹೇಳಿದರು? ಇದು ವಕ್ಫ್ ಆಸ್ತಿ, ಇದು ನಿಮ್ಗೆ ವಾಪಸ್ ಕೊಡಿಸ್ತೀನಿ ಅಂತ ಹೇಳಿದ್ರು. ಮಹಾರಾಷ್ಟ್ರದಲ್ಲಿ ಮೌಲ್ವಿಗಳ ಸಭೆಯನ್ನು ಮಾಡಿ. ಅಂಥ ಮನುಷ್ಯ ಈತ, ನೀಚ ನಿಕೃಷ್ಟ ಸ್ವಭಾವದ ಮನುಷ್ಯ. ಈತನಿಗೀಗ ದಿಲ್ಲಿ ಹೈಕೋರ್ಟು ಚಾ ಚಾಟಿ ಏಟನ್ನು ಬೀಸಿದೆ. ಸರ್ಕಾರ ಈಗ ಇದಕ್ಕೆ ಉತ್ತರವನ್ನು ಕೊಡಬೇಕಾಗತ್ತೆ, ರದ್ದಾಗತ್ತೆ. ಇದು ಒಂದನೇ ವಿಚಾರ. ಎರಡನೇ ವಿಷಯವನ್ನು ಹೇಳ್ತೀನಿ. ಇನ್ನೊಬ್ಬ ಇದ್ದಾರೆ, ತೀರ್ಕೊಂಡ್ರಿಗೆ ಅವರು. ಅವ್ರ ಹೆಸರು ಮೌಲಾನಾ ಮುಲಾಯಂ ಸಿಂಗ್ ಅಂಥೇಳಿ. ಉತ್ತರ ಪ್ರದೇಶದಲ್ಲಿ ಮುಖ್ಯಮಂತ್ರಿ ಆಗಿದ್ದರು. ಮುಖ್ಯಮಂತ್ರಿ ಆದ ಸಂದರ್ಭದಲ್ಲಿ ಎರಡು ಸಾವಿರದ ನಾಲ್ಕರಲ್ಲಿ ಒಂದು ಕೆಲಸ ಮಾಡ್ತಾರೆ. ಉತ್ತರ ಪ್ರದೇಶ ಎಜುಕೇಷನ್ ಬೋರ್ಡ್ ಅಂತ ಇರುತ್ತೆ, ಅದಕ್ಕೆ ಪರ್ಯಾಯವಾಗಿ ಇನ್ನೊಂದು ಬೋರ್ಡನ್ನು ಮಾಡ್ತಾರೆ, ಉತ್ತರ ಪ್ರದೇಶ್ ಮದರ್ಸಾ ಎಜುಕೇಷನ್ ಬೋರ್ಡ್ ಅಂತ ಮಾಡ್ತಾರೆ. ನೋಡಿ ಹೇಗಿದೆ, ಇಡೀ ರಾಜ್ಯದಲ್ಲಿರುವಂಥ ಎಲ್ಲರೂ ವಿದ್ಯಾರ್ಜನೆಯನ್ನು ಮಾಡಬೇಕಾದಂಥದ್ದು, ಅದಕ್ಕೊಂದು ಎಜುಕೇಷನ್ ಬೋರ್ಡ್ ಇರುತ್ತೆ. ಪ್ರತ್ಯೇಕವಾಗಿ ಇನ್ನೊಂದು ಮಾಡೋ ಉದ್ದೇಶ ಏನು? ಮುಸಲ್ಮಾನರ ತುಷ್ಟೀಕರಣ ಮಾಡಬೇಕು, ನಾಳೆ ಇವರು ಮತಗಳನ್ನು ಹಾಕಬೇಕು, ಇವರು ಮತಗಳನ್ನು ವೋಟ್ ಬ್ಯಾಂಕ್ ಮಾಡ್ಕೋಬೇಕು. ಅರವಿಂದ್ ಕೇಜ್ರಿವಾಲ್ ದಿಲ್ಲಿಯಲ್ಲಿ ಮಾಡಿದ ಕೆಲಸ ಅದೇ. ಸಾಲಿಡ್ ಆಗಿ ಇಪ್ಪತ್ತ್ಮೂರು ಪರ್ಸೆಂಟ್ ಮತಗಳು ನಮಗೆ ಬಂದ್ಬಿಡ್ತವೆ. ಯಾಕಂದರೆ ಮೌಲ್ವಿಗಳಿಗೆ, ಮೌಲಾನಾಗಳಿಗೆ ದುಡ್ಡು ಕೊಟ್ಟರೆ ಅವ್ರು ಪ್ರತಿ ಸಾರಿ ಬರುವಂಥ ನಮಾಜಿ ಬರುವಂಥವ್ರು, ಅಲ್ಲಿ ಬರುವಂಥ ಪ್ರೀಚಿಂಗ್ ಬರುವಂಥ ಜನರಿಗೆ ಏನು ಬೇಕು ತಲೆಯಲ್ಲಿ ತುಂಬ್ತಾರೆ, ಜಿಹಾದಿ ಮನಸ್ಥಿತಿ ತಯಾರು ಮಾಡ್ತಾರೆ, ಹಿಂದೂಗಳ ವಿರುದ್ಧ ಎತ್ತಿ ಕಟ್ತಾರೆ. ಅವ್ರಿಗೆ ನಾವು ಸಂಬಳ ಕೊಟ್ಬಿಟ್ರೆ ಇಡೀ ಸಮಾಜ ತುಂಬ ಆ ರೀತಿಯಾದಂಥ ಮನಸ್ಥಿತಿ ಬರುತ್ತೆ, ಅವರೆಲ್ಲ ಹಿಂದೂಗಳ ವಿರುದ್ಧ ಆಗ್ತಾರೆ, ಮುಸಲ್ಮಾನರು ನಾವು ಒಗ್ಗಟ್ಟಾಗಿಬಿಡ್ತೀವಿ, ನಾವು ಆಮ್ ಆದ್ಮಿ ಪಕ್ಷವನ್ನು ಗೆಲ್ಸೋಣ ಅಂತಾರೆ ಅನ್ನುವಂಥ ಹಿನ್ನೆಲೆಯಲ್ಲಿ ಮಾಡಿರುವಂಥ ಕೆಲಸ ಅರವಿಂದ್ ಕೇಜ್ರಿವಾಲ್ ದಿಲ್ಲಿಯಲ್ಲಿ. ಇಲ್ಲಿ ನೋಡಿ, ಎರಡು ಸಾವಿರದ ನಾಲ್ಕರಲ್ಲಿ ಮದರ್ಸಾ ಎಜುಕೇಷನ್ ಬೋರ್ಡ್ ಅಂತ ಮಾಡ್ತಾರೆ. ಮಾಡಿ ಈ ಮನುಷ್ಯ ಮಾಡೋದು ಏನಂದರೆ, ಅಲ್ಲಿಯೂ ಕೂಡ ಅವ್ರಿಗೆ ಇನ್ನಿಲ್ಲದ ಹಾಗೆ ಕೇಳಿ ಕೇಳಿದಷ್ಟು ಅವ್ರಿಗೆ ಸಬ್ಸಿಡಿ, ಕೇಳಿ ಕೇಳಿದಷ್ಟು ಅವ್ರಿಗೆ ಫಂಡಿಂಗ್ ಮಾಡೋದು ಮಾಡ್ಲಿಕ್ಕೆ ಶುರು ಮಾಡಿಬಿಡ್ತಾರೆ ಇದಕ್ಕಿದ್ದ ಹಾಗೆ. ಈಗ ಏನಾಗಿದೆ, ಒಬ್ಬರು ಅಲ್ಲಿ ಪಿ ಐ ಎಲ್ ಹಾಕ್ತಾರೆ. ಪಿ ಐ ಎಲ್ ಹಾಕಿ ಈ ರೀತಿ ಒಂದು ರಾಜ್ಯದಲ್ಲಿ ಮೊದ ಮದರ್ಸಾ ಎಜುಕೇಷನ್ ಬೋರ್ಡ್ ಅಂತ ಪ್ರತ್ಯೇಕವಾಗಿ ಮಾಡಬೇಕಾದಂಥ ಅಗತ್ಯ ಇಲ್ಲ, ಮತ್ತು ಮದರ್ಸಾ ಎಜುಕೇಷನ್ ಬೋರ್ಡ್ ಮಾಡಿ ಇದನ್ನು ಯಾವುದರಲ್ಲಿ ಇಡ್ತಾರೆ ಅಂದರೆ, ಎಜುಕೇಷನ್ ಬೋರ್ಡ್ ಜೊತೆ ಕ್ಲಬ್ ಮಾಡಲ್ಲ, ಇದನ್ನ ಮೈನಾರಿಟಿ ವೆಲ್ಫೇರ್ ಬೋರ್ಡ್ ಜೊತೆ ಸೇರಿಸ್ಕೋತಾರೆ. ಮೈನಾರಿಟಿ ಅಂದ್ರೆ ಕೇವಲ ಮುಸಲ್ಮಾನರು, ಹಾಗಾದರೆ ಉಳಿದವ್ರು ಮೈನಾರಿಟಿ ಅಲ್ವಾ, ಸೇರಿಸಿ ಅಲ್ಲಿಂದ ಫಂಡ್ಗಳನ್ನು ಇದು ಕೊಡ್ತಾ ಇರುವಂಥದ್ದು. ಈಗ ಅದು JusticeVivekchowdhary ಮತ್ತು ಸುಭಾಷ್ ವಿದ್ಯಾರ್ಥಿ ಇಬ್ಬರು ಜಡ್ಜ್ಗಳ ದ್ವಿ ದ್ವಿಸದಸ್ಯ ಪೀಠಕ್ಕೆ ವಿಷಯ ಬರುತ್ತೆ ಅಲಹಾಬಾದ್ ಹೈಕೋರ್ಟ್ನಲ್ಲಿ. ಈ ರೀತಿ ಪೀಠದಲ್ಲಿ ಬಂದಂಥ ವಿಚಾರದಲ್ಲಿ ಸ್ವತಃ ಜಡ್ಜ್ ಮಹೋದಯ ಕೇಳ್ತಾರೆ, ಅಲ್ಲ ರೀ, ಒಂದು ಎಜುಕೇಷನ್ ಬೋರ್ಡ್ ಅಂತಿದ್ದಾಗ ಮತ್ತೊಂದು ಮದರ್ಸಾ ಎಜುಕೇಷನ್ ಬೋರ್ಡ್ ಅಂತ ಮಾಡುವ ಅಗತ್ಯ ಏನಿದೆ? ಎರಡನೇದು, ಮದರ್ಸಾ ಎಜುಕೇಷನ್ ಬೋರ್ಡ್ ಅಂತ ನೀವು ಪ್ರತ್ಯೇಕವಾಗಿ ಮಾಡಿದಿರಿ ಅಂತಂದರೆ ಅದು ಎಜುಕೇಷನ್ ಬೋರ್ಡ್ಗೆ ಅದರ ಅಂಗಸಂಸ್ಥೆಯಾಗಿರಬೇಕು. ಅದನ್ನು ಮೈನಾರಿಟಿ ಸೆಲ್ನಲ್ಲಿ ಯಾಕೆ ಸೇರಿಸ್ಕೊಂಡಿದ್ದೀರಾ? ಮೈನಾರಿಟಿ ಡಿಪಾರ್ಟ್ಮೆಂಟಿಗೆ ಯಾಕೆ ಸೇರಿಸ್ಕೊಂಡಿದ್ದೀರಾ? ಇದು ಸಂಪೂರ್ಣವಾಗಿ ಅಸಂವಿಧಾನಿಕ ಆಗಿದೆ. ಈ ರೀತಿಯಾದಂಥ ಏನು ಮದರ್ಸಾಗಳಿದ್ದಾವೆ, ಆ ಮದರ್ಸಾಗಳನ್ನು ಸಂಪೂರ್ಣವಾಗಿ ನಾವೀಗ ಅಲ್ಲಿ ಇರುವಂಥ ಎಜುಕೇಷನ್ ಸಿಸ್ಟಮನ್ನು ಸಂಪೂರ್ಣವಾಗಿ ರದ್ದುಗೊಳಿಸಬೇಕು. ಉಳಿದ ವಿದ್ಯಾರ್ಥಿಗಳು ಮುಖ್ಯವಾಹಿನಿಯಲ್ಲಿ ಯಾವ ವಿಷಯಗಳನ್ನು ಓದ್ತಾರೆ ಅದೇ ವಿಷಯಗಳನ್ನು ನೀವು ಅಲ್ಲಿ ಓದಿಸ್ಬೇಕು. ಅದು ಬಿಟ್ಟು ನಾವು ಇಸ್ಲಾಂ ಓದಿಸ್ತೇವೆ, ಹದೀಸ್ ಓದಿಸ್ತೀವಿ, ನಾವು ಅವರಿಗೆ ಬೇರೆ ಕುರಾನ್ ಓದಿಸ್ತೀವಿ ಅಂತೆಲ್ಲ ಹೇಳೋ ಹಾಗಿಲ್ಲ. ಮಾಡಿದ್ದೇ ಮೊದಲೇ ತಪ್ಪು. ಎರಡನೇದು, ಈ ರೀತಿಯಾಗಿ ಅಸಂವಿಧಾನಿಕವಾದಂಥ ತೀರ್ಮಾನ ಕೈಗೊಂಡಿದ್ದೀರಿ. ಈ ಕ್ಷಣದಿಂದ ಎರಡು ಸಾವಿರದ ನಾಲ್ಕು ಉತ್ತರ ಪ್ರದೇಶ್ ಮದರ್ಸಾ ಆ್ಯಕ್ಟ್ ಏನಿದೆ, ಆ ಮದರ್ಸಾ ಆ್ಯಕ್ಟನ್ನು ರದ್ದುಗೊಳಿಸಲಾಗುತ್ತೆ ಅಂತ ಹೇಳ್ತಾರೆ. ನೋಡಿ, ಯಾವಾಗ ಯೋಗಿ ಆದಿತ್ಯನಾಥ್ ಸರ್ಕಾರ ಬಂತಲ್ಲ, ಅಲ್ಲಿ ಬಂದಾಗ ಅವ್ರು ಮಾಡಿದ ಒಂದು ದೊಡ್ಡ ಕೆಲಸ ಏನು ಗೊತ್ತಾ? ಫಸ್ಟು ಒಂದು ಎಸ್ ಐ ಟಿಯನ್ನು ನೇಮಿಸಿದರು. ಯಾವಾಗಿದು? ಎರಡು ಸಾವಿರದ ಎರಡನೇ ಸಲ ಬಂದಾಗ, ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಸೆಕೆಂಡ್ ಟೈಮ್ ಗೌರ್ಮೆಂಟ್ ಬಂತಲ್ಲ, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಒಂದು ಎಸ್ ಐ ಟಿಯನ್ನು ರಚಿಸಿದರು. ರಚಿಸಿ ಎಷ್ಟು ಮದರ್ಸಾಗಳಿದ್ದಾವೆ, ಆ ಮದರ್ಸಾಗಳಿರುವಂಥ ಮೂಲ ಸೌಲಭ್ಯಗಳೇನು, ಅಲ್ಲಿ ಏನು ಶಿಕ್ಷಣವನ್ನು ಕೊಡ್ತಾರೆ, ಇದ್ರ ಕುರಿತಾಗಿ ಮಾಹಿತಿಯನ್ನು ಕಲೆಕ್ಟ್ ಮಾಡಬೇಕು ನೀವು ಅಂತ ಎಸ್ ಐ ಟಿ ಬಿಟ್ಟರು. ಹೋಗಿ ಮೊದಲೇ ದಿವಸ ಫಸ್ಟ್ ಡೇ ಮುಜಫರ್ನಗರ ಜಿಲ್ಲೆಯಲ್ಲಿರುವಂಥ ಎಲ್ಲ ಮದರ್ಸಾಗಳನ್ನು ಪರಿಶೀಲನೆ ಮಾಡಲಿಕ್ಕೆ ಶುರು ಮಾಡ್ತಾರೆ. ಒಂದೇ ಕಡೆ ಹನ್ನೆರಡು ಮದರ್ಸಾಗಳು ಸಿಗ್ತವೆ, ಯಾವನ್ನೂ ರಿಜಿಸ್ಟರ್ ಮಾಡ್ಕೊಂಡಿರೋದಿಲ್ಲ. ರಿಜಿಸ್ಟರ್ ಮಾಡ್ಕೊಳ್ಳಾರ್ದು ಇವ್ರ ಫಂಡ್ ಎಷ್ಟು ಬರ್ತಾ ಇದೆ ಅಂತ ಚೆಕ್ ಮಾಡಿದರೆ ಒಂದಷ್ಟು ಒಂದು ಮದರ್ಸಾಗೆ ಮೂವತ್ತು ಕೋಟಿ, ಐವತ್ತು ಕೋಟಿ, ಎಪ್ಪತ್ತು ಕೋಟಿ ಈ ರೀತಿ ದುಡ್ಡು ಬರ್ತಾ ಇರುತ್ತೆ. ಇದು ಯಾವುದಕ್ಕೂ ಲೆಕ್ಕ ಕೊಡ್ತಾ ಇರೋದಿಲ್ಲ ಇವ್ರು ಯಾರು. ಆ ರೀತಿಯಾದಂಥ ವ್ಯವಸ್ಥೆ ಇರುತ್ತೆ. ಹಾಗೆ ಬಂದಿರುವಂಥ ದುಡ್ಡು ಇವರನ್ನು ಜಿಹಾದಿಗಳಾಗಿ, ಅಲ್ಲಿ ಬರುವಂಥ ಮಕ್ಕಳನ್ನ ಜಿಹಾದಿಗಳಾಗಿ ಪರಿವರ್ತಿಸಲಿಕ್ಕೆ ಆ ದುಡ್ಡನ್ನು ಬಳಸಲಾಗ್ತಾ ಇರುತ್ತೆ. ಒಂದು ಇಡೀ ಸಮಾಜವನ್ನು ಹೇಗೆ ಹಾಳು ಮಾಡಬಹುದು ಅನ್ನುವುದಕ್ಕೆ ಇದಕ್ಕಿಂತ ಒಳ್ಳೆಯ ಉದಾಹರಣೆ ಹೇಳಲಿಕ್ಕೆ ಬೇಕಾಗಿಲ್ಲ ಅಂತ. ಎಂಟು ಸಾವಿರ ಮದರ್ಸಾಗಳನ್ನು, ಈ ರೀತಿ ಇರುವಂಥ ಮದರ್ಸಾಗಳನ್ನು ಲಿಸ್ಟ್ ಮಾಡಲಾಗತ್ತೆ. ಲಿಸ್ಟ್ ಮಾಡಿ ಅದರ ಸಂಪೂರ್ಣವಾಗಿ ರದ್ದು ಮಾಡಲಿಕ್ಕೆ ಸರ್ಕಾರ ಆದೇಶವನ್ನು ಮಾಡುತ್ತೆ. ಉತ್ತರ ಪ್ರದೇಶದಲ್ಲಿ ಏನಾಗಿದೆ ಅಂತಂದರೆ, ಈ ಮದರ್ಸಾ ವ್ಯವಸ್ಥೆ ಏನಿದೆ, ಈ ಮದರ್ಸಾ ವ್ಯವಸ್ಥೆಯ ಮೂಲಕ ಮತಗಳನ್ನು ಕ್ರೋಢೀಕರಣ ಮಾಡುವಂಥ, ಧ್ರುವೀಕರಣ ಮಾಡುವಂಥ ಕೆಲಸವನ್ನು ರಾಜಕೀಯ ಪಕ್ಷಗಳು ಮಾಡ್ತಾಯಿದ್ವು. ಮೊಟ್ಟ ಮೊದಲೇ ಬಾರಿಗೆ ಯೋಗಿ ಆದಿತ್ಯನಾಥ್ ಅವರು ಇದಕ್ಕೆ ತಡೆಯನ್ನು ಒಡ್ಡಿದರು ಮತ್ತು ಅಲ್ಲಿಯ ಮಕ್ಕಳಿಗೆ ಭವಿಷ್ಯ ಅಂಧಕಾರ ಆಗಲಾರ್ದಾಗೆ ಮುಖ್ಯವಾಹಿನಿಯಲ್ಲಿ ಓದಲಿಕ್ಕೆ ವ್ಯವಸ್ಥೆ ಮಾಡಿದರು. ಹೇಗೆ ಹಿಮಂತ ಬಿಸ್ವ ಶರ್ಮಾ ಅಸ್ಸಾಂನಲ್ಲಿ ಮಾಡಿದರು, ಅದೇ ಕೆಲಸವನ್ನು ಅದಕ್ಕಿಂತ ಪೂರ್ವಭಾವಿಯಾಗಿ ಶುರು ಮಾಡಿದವರೇ ಯೋಗಿ ಆದಿತ್ಯನಾಥ್ ಅವರು. ಇದ್ರ ಜೊತೆ ಮೂರನೇ ವಿಷಯ, ಇನ್ನೊಂದು ವಿಷಯ ಹೇಳ್ತೇನೆ. ಇದು ಭಾಳ ಭಾಳ ಇಂಟ್ರೆಸ್ಟಿಂಗ್ ಆಗಿರುವಂಥದ್ದು. ಇದು ಎಲ್ಲಿ ಇದು ನಡೆದದ್ದು? ಮಧ್ಯಪ್ರದೇಶದ ಧಾರ್ ಎನ್ನುವಂಥಲ್ಲಿ ನಡೆದಂಥ ಘಟನೆ. ಅಲ್ಲಿಯ ಎ ಎಸ್ ಐ ಇದೆಯಲ್ಲ, ಪುರಾತತ್ವ ಇಲಾಖೆ ಏನಿದೆಯಲ್ಲ, ಭಾರತೀಯ ಪುರಾತತ್ವ ಇಲಾಖೆ, ಅವರು ಒಂದು ತನಿಖೆಗೆ ಒಪ್ಕೊಂಡಿದ್ದಾರೆ. ಈಗ ಏನು ತನಿಖೆ? ಅಲ್ಲಿ ಒಂದು ಭೋಜಶಾಲಾ ಅಂತಿದೆ, ಹನ್ನೊಂದನೇ ಶತಮಾನದದ್ದು, ಭೋಜರಾಜನ ಕಾಲ ಮಾಡಿದ್ದು, ಹನ್ನೊಂದನೇ ಶತಮಾನದಲ್ಲಿ ಮಾಡಿದ್ದು ಅಂತ. ಆ ಭೋಜಶಾಲಾದಲ್ಲಿ ಒಂದು ವಾಗ್ದೇವಿ ದೇವಸ್ಥಾನ, ವಾಗ್ದೇವಿ ಅಂದರೆ ಸರಸ್ವತಿ, ಸರಸ್ವತಿಯ ದೇವಸ್ಥಾನ ಭಾಳ ಸುಂದರವಾದಂಥ ಹಿಂದೂ ದೇವಸ್ಥಾನ. ಏನಾಗಿದೆ, ಇದಕ್ಕೆ ಅಂಟುಕೊಂಡೇ ಒಂದು ಅದಕ್ಕೆ ಅದಕ್ಕೆ ಸಂಬಂಧಪಟ್ಟ ಹಾಗೇನೆ ಒಂದು ಮಸೀದಿಯನ್ನು ಕಟ್ಬಿಡಲಾಗಿದೆ ಒಟ್ಟೊಟ್ಟಿಗೆ.
ಎಂಥ ಸಮಸ್ಯೆ ಆಗಿಬಿಟ್ಟಿದೆ ಅಂತಂದರೆ, ಇದು ಮಸೀದಿ ನಮ್ಮದು ಅಂತ ಅವ್ರು ಹೇಳ್ತಾರೆ. ಮಾಡಿರೋದು ಈ ರೀತಿ ದಾಳಿಕೋರರು ಬಂದು ನಮ್ಮ ಭಾರತದ ಮೇಲೆ ದಾಳಿಕೋರರು ಬಂದು ಎಲ್ಲೆಲ್ಲಿ ದೇವಸ್ಥಾನಗಳದ್ದು ಅದನ್ನು ಮಸೀದಿಯಾಗಿ ಪರಿವರ್ತನೆ ಮಾಡಿದ್ದು, ಅದು ಗೊತ್ತಿರುವಂಥ ವಿಚಾರ. ಅದರ ಬಗ್ಗೆ ನಾನು ಮತ್ತೆ ವಿಶೇಷವಾಗಿ ಅದರ ಬಗ್ಗೆ ಚರ್ವಿತ ಚರ್ವಣ ಮಾಡಬೇಕಾದಂಥ ಅಗತ್ಯತೆ ಇಲ್ಲ. ಮಂಗಳವಾರ ದಿವಸ ಹಿಂದೂಗಳು ಹೋಗಿ ಅಲ್ಲಿ ಸರಸ್ವತಿ ಪೂಜೆಯನ್ನು ಮಾಡ್ತಾರೆ, ವಾಗ್ದೇವಿ ಪೂಜೆಯನ್ನು ಮಾಡ್ತಾರೆ. ಶುಕ್ರವಾರದ ದಿವಸ ಅದೇ ಜಾಗದಲ್ಲಿ ನಮಾಜ್ ನಡೆಯುತ್ತೆ. ಈಗ ಒಂದು ಪಿ ಐ ಎಲ್ ಹಾಕಲಾಯಿತು. ಏನಂತ ಹೇಳಿದರು ಅಂದರೆ, ನಮಗೆ ಬೇರೆ ಏನು ಬೇಕಾಗಿಲ್ಲ, ಈ ಜಾಗ ಹಿಂದೂಗಳದ, ಇಲ್ಲಿರುವಂಥ ಕಟ್ಟಡ ಹಿಂದೂಗಳದ, ಮುಸಲ್ಮಾನರದ, ಇದು ಸ್ಪಷ್ಟ ಆಗಬೇಕು. ಸ್ಪಷ್ಟ ಮಾಡೋರು ಯಾರು? ಯಾರೋ ರಾಜಕಾರಣಿಗಳು ಮಾಡೋಕ್ಕಾಗಲ್ಲ, ಯಾರೋ ನಾವೇ ಇತಿಹಾಸ ತಜ್ಞರು ಅಂತ ಹೇಳಿದ್ರು ಒಪ್ಕೊಳ್ಳೋಕ್ಕಾಗಲ್ಲ. ಕೇಂದ್ರ ಸರ್ಕಾರದ ಅಧೀನದಲ್ಲಿರುವಂಥ ಪುರಾತತ್ವ ಇಲಾಖೆ ಏನಿದೆ ಅದು ಈಗ ಇದರ ಕುರಿತಾಗಿ ತನಿಖೆ ಮಾಡಲಿಕ್ಕೆ, ಇದರ ಕುರಿತಾದಂಥ ಸಂಶೋಧನೆಯನ್ನು ಮಾಡಲಿಕ್ಕೆ ಅನುವನ್ನು ಕೊಟ್ಟಿದ್ದಾರೆ ಅಲ್ಲಿಯ ಜಿಲ್ಲಾ ಎಸ್ ಪಿ ಮನೋಜ್ ಕುಮಾರ್ ಅವರು. ಸರ್ಕಾರ ಅದಕ್ಕೆ ಒಪ್ಪಿಗೆಯನ್ನು ಕೊಟ್ಟಿದೆ. ಈಗ ಇದರ ವಿರುದ್ಧ ಪಿ ಐ ಎಲ್ ಹಾಕಲಾಗಿತ್ತು. ಏನಂತ, ಮುಸಲ್ಮಾನರ ಬೋರ್ಡ್ ಏನಿದೆ ಅವರು ಒಂದು ಮೈನಾರಿಟಿ ಬೋರ್ಡ್ನವರು ಒಂದು ಅಪ್ಲಿಕೇಶನ್ ಹಾಕಿದ್ರು, ಈ ರೀತಿ ನೀವು ಪುರಾತತ್ವ ಇಲಾಖೆಯಿಂದ ನೀವು ಸಂಶೋಧನೆ ಮಾಡಿಸ್ಬೇಕಾಗಿಲ್ಲ, ಇದು ಮಾಡಿಸ್ಬಾರ್ದು ಅಂತ. ಕೇಸ್ ಬಿದ್ದೋಯ್ತು, ಕಿತ್ತು ಬಿಸಾಕಿದ್ರು. ಬಿಸಾಕಿದ ಮೇಲೆ ಈಗ ನಾಲ್ಕು ವಾರದ ಕಾಲಾವಕಾಶ ಇದೆ, ಅಷ್ಟರಲ್ಲಿ ಅದು ದೇವಸ್ಥಾನವ ಮಂದಿರವ ಅಂತ ಅಧಿಕೃತವಾಗಿ ಹೇಳಲಾಗುತ್ತೆ. ಏಕೆಂದರೆ ಅದಿರೋದೇ ಮಂದಿರ, ಹನ್ನೊಂದನೇ ಶತಮಾನದಿಂದ ಇರೋದು, ಅದಕ್ಕೆ ದಾಖಲಾತಿಗಳಿದ್ದಾವೆ. ಆದರೆ ಈ ದಾಳಿಕೋರರು ಇದನ್ನು ಒಪ್ಕೊಳ್ಳಲ್ಲ, ಶಾಂತಿ ಬಾಂಧವರು. ಅದಕ್ಕೆ ನಾವು ಅಫಿಷಿಯಲಾಗಿ ಹೇಳಬೇಕಾಗಿತ್ತು, ನಾವು ನಮ್ಮ ಮನೇಲಿರ್ತೀವಿ, ಇದು ನಮ್ಮನೆ ಅಂತ ಸಾಬೀತುಪಡಿಸುವಂಥ ಕೆಟ್ಟ ದುಸ್ಥಿತಿಯಲ್ಲಿ ಇವತ್ತು ಹಿಂದೂ ಧರ್ಮ ಇದೆ. ಮತ್ತೆ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.